ನಮಸ್ಕಾರ, ಆರೋಗ್ಯ ದರ್ಪಣಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಕೆಲವರಿಗೆ ಮುಖದ ಮೇಲೂ ಆಗುತ್ತೆ, ಕೈ ಮೇಲೂ ಆಗುತ್ತೆ, ಎಲ್ಲ ಕಡೆಗೂ, ದೇಹದೆಲ್ಲ ಕಡೆಗೂ ಬಿಳಿ ಚಿಬ್ಬಾಗತ್ತೆ. ಬಿಳಿ ಚಿಬ್ಬು ಆಗ್ಲಿಕ್ಕೆ ಕಾರಣ ಲಂಗ್ಸ್ ಡ್ರೈ ಆಗಿರೋದ್ರಿಂದ. ಲಂಗ್ಸ್ ಡ್ರೈ ಆದಾಗ ಅದು ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗೋದಿಲ್ಲ, ಹಿಗ್ಗೋದಿಲ್ಲ. ಆಗ ಅವ್ರು ದೀರ್ಘವಾಗಿ ಉಸಿರು ತಗೋಬೇಕಾಗುತ್ತೆ, ಹೀಗೆ ಜೋರಾಗಿ ಉಸಿರು ತಗೋಬೇಕಾಗತ್ತೆ. ಯಾಕೆಂದ್ರೆ ಅದು ಹಿಗ್ಗೋದಿಲ್ಲ, ಆಕ್ಸಿಜನ್ ಸಾಕಾಗೋದಿಲ್ಲ. ಹಾಗಾಗಿ ಅವ್ರು ದೀರ್ಘವಾಗಿ ಉಸಿರು ತಗೊಳ್ತಾ ಇರ್ತಾರೆ. ಲಂಗ್ಸ್ ಡ್ರೈ ಆದಾಗ ಸ್ಕಿನ್ನು ಡ್ರೈ ಆಗತ್ತೆ. ಲಂಗ್ಸ್ ಅಲ್ಲಿ ಏನಾಗುತ್ತೋ ಅದು ಸ್ಕಿನ್ ಅಲ್ಲಿ ಆಗತ್ತೆ. ಲಂಗ್ಸ್ ಡ್ರೈ ಆದಾಗ ಸ್ಕಿನ್ನು ಡ್ರೈ ಆಗತ್ತೆ. ಆ ಥರ ಬಿಳಿ ಚಿಬ್ಬುಗಳೆಲ್ಲ ಆಗತ್ತೆ. ಆ ಥರ ಲಂಗ್ಸ್ ಡ್ರೈ ಆದಾಗ ವೀಸಿಂಗ್ ತರ ಆಗುತ್ತೆ, ಒಣ ಕೆಮ್ಮು ಬರುತ್ತೆ, ಮತ್ತೆ ಈ ಕತ್ತು ನೋವು ಬರುತ್ತೆ, ಮತ್ತೆ ಡಿಹೈಡ್ರೇಷನ್ ತರ ಆಗಿ ಅಂದ್ರೆ ಮಲಬದ್ಧತೆ ಆಗತ್ತೆ. ಮಲಬದ್ಧತೆ ಆಗಿ ಮೋಷನ್ ಹೋಗೋಕೆ ಸ್ವಲ್ಪ ತ್ರಾಸ ಪಡ್ತಾ ಇರ್ತಾರಂತವ್ರು. ಲಂಗ್ಸ್ ಡ್ರೈ ಆದಾಗ, ಹೀಟ್ ಅಂಡ್ ಡ್ರೈ ಆದಾಗ ತಲೆನೋವು ಕೂಡ ಬರುತ್ತೆ. ಆ ಹೀಟ್ ಅಂಡ್ ಡ್ರೈನೆಸ್ ಮೇಲ್ಗಡೆ ಹೋಗಿ ತಲೆಗೇರಿ ತಲೆನೋವು ಕೂಡ ಬರುತ್ತೆ. ಅಂಥವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಲಂಗ್ಸನ್ನ ಸ್ವಲ್ಪ ತೇವಾಂಶದಿಂದ ಕೂಡಿರೋ ಹಾಗೆ ಮಾಡ್ಬೇಕು, ವೆಟ್ ಮಾಡ್ಬೇಕು. ಹಾಗೆ ಮಾಡ್ಲಿಕ್ಕೆ ಕೈನಲ್ಲಿ ಬರ್ತಕ್ಕಂಥ ಈ ಲಂಗ್ಸ್ ಪಾಯಿಂಟ್ ಅನ್ನ ಹೀಗೆ ಮಸಾಜ್ ಮಾಡಿ ಅದಕ್ಕೆ ಒಂದು 4-5 ಮೆಂತೆ ಕಾಳನ್ನ ಈ ತರ ಟೇಪಿಗೆ ಹಚ್ಕೊಂಡು ಈ ಮೆಂತೆ ಕಾಳನ್ನ ಹಚ್ಕೊಳ್ಳಿ. ಹೀಗೆ ಒಂದು 10-15 ನಿಮಿಷ ಇಟ್ಕೊಂಡ್ರೆ ಸಾಕು. ಇದನ್ನ ಡೈಲಿ ಮಾಡಿ, ಏನೋ ತೊಂದರೆ ಇಲ್ಲ. 4-5 ದಿವಸ ಮಾಡಿ, ನಿಮಗೆ ಲಂಗ್ಸು ಕೂಲ್ ಆಗ್ತಾ ಬರುತ್ತೆ. ಆಗ ನಿಮ್ಮ ಬಿಳಿ ಚಿಬ್ಬು ಕಡಿಮೆ ಆಗ್ತಾ ಬರುತ್ತೆ, ಕತ್ತು ನೋವು ಕಡಿಮೆ ಆಗುತ್ತೆ, ಮತ್ತೆ ಡ್ರೈ ಕಾಫ್ ಇರೋದು ಕಡಿಮೆ ಆಗುತ್ತೆ, ವೀಸಿಂಗ್ ಇರೋದು ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಇನ್ನೊಂದು ಚಿಕಿತ್ಸೆ ಇದಕ್ಕಿದೆ. ಇದನ್ನು ಮಾಡಿ ಅಕಸ್ಮಾತ್ ಒಂದೆರಡು ದಿವಸ ಬಿಟ್ಟು ನೋಡಿ, ವಾಸಿ ಆಯ್ತಾ ಗುಡ್, ಆಗ್ಲಿಲ್ಲ ಅಂತಂದ್ರೆ ಇನ್ನೊಂದು ದಿವಸ ಮಾಡಿ, ಪರವಾಗಿಲ್ಲ. ಇನ್ನೊಂದು ಚಿಕಿತ್ಸೆ ಏನಿದೆ ಅಂತಂದ್ರೆ, ಈ ಲಂಗ್ಸ್ ಪಾಯಿಂಟಿಗೆ ನೀವು ತೆಂಗಿನ ಗರಿಯನ್ನ ಕಟ್ಬೋದು, ಅಥವಾ ಬಾಳೆ ಎಲೆಯನ್ನ ಕಟ್ಬೋದು, ಹೊಂಗೆ ಎಲೆಯನ್ನ ಕಟ್ಬೋದು, ತಾಳೆ ಗರಿಯನ್ನ ಕಟ್ಬೋದು. ಈ ತರ ಎಲೆಗಳನ್ನ ಕಟ್ಟೋದ್ರಿಂದ ಕೂಡ ಲಂಗ್ಸ್ ವೆಟ್ ಆಗತ್ತೆ. ಅದರಿಂದ ಕೂಡ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ವಾಸಿ ಆಗತ್ತೆ. ಲಂಗ್ಸ್ ಡ್ರೈ ಆಗಿರೋ ಲಂಗ್ಸ್ ವೆಟ್ಟಾದ ತಕ್ಷಣ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಎಲ್ಲ ವಾಸಿ ಆಗ್ತಾ ಬರುತ್ತೆ. ಒಂದು 20 ನಿಮಿಷ ಇಟ್ಕೊಳ್ಳಿ ಸಾಕು. 20 ನಿಮಿಷದಿಂದ ಒಂದು ಅರ್ಧ ಗಂಟೆವರೆಗೆ ಇಟ್ಕೊಳ್ಳಿ, ತೆಗೆದುಬಿಡಿ ಸಾಕು. ಒಂದು 2 ದಿವಸ ಮಾಡಿ, ನಿಮ್ಗೆ ಗೊತ್ತಾಗತ್ತೆ ನಿಮ್ಮ ದೇಹದಲ್ಲಿ ಇದ ಸ್ವಲ್ಪ ವೆಟ್ಟಾಗಿದೆ ಅಂತ ಆಗತ್ತೆ. ಆ ವೀಸಿಂಗ್ ಎಲ್ಲ ಕಡಿಮೆ ಆಗುತ್ತೆ, ಕತ್ತು ನೋವು ಕಡಿಮೆ ಆಗ್ತಾ ಬರುತ್ತೆ, ಮಲಬದ್ಧತೆನೂ ಕಡಿಮೆ ಆಗ್ತಾ ಬರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಇದೆ ನೋಡಿ. ಕೈನಲ್ಲಿ ಈ ಹೆಬ್ಬೆರಳು ಸೈಡ್ನಲ್ಲಿ ಈ ಜಾಯಿಂಟ್ ಆಗತ್ತಲ್ವ, ಇಲ್ಲಿ ಇದಕ್ಕೆ LU9 point ಅಂತ ಹೇಳ್ತಾರೆ. ಇದನ್ನು 20 ಸಲ ಪ್ರೆಸ್ ಮಾಡಿ, ಎಡಗೈಲಿ ಮತ್ತು ಬಲಗೈನಲ್ಲಿ ದಿನಕ್ಕೊಂದು 20 ಸಲ ಪ್ರೆಸ್ ಮಾಡಿ. ಇದನ್ನಷ್ಟೇ ಒಂದು 2-3 ದಿವಸ ಮಾಡಿ ಸಾಕು. ತುಂಬಾ ಕೋಲ್ಡ್ ಆಯ್ತು ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಕೋಲ್ಡ್ ಆಗತ್ತೆ ತುಂಬಾ. ಒಂದ್ 2 ದಿವಸ ಮಾಡಿ ಬಿಡಿ, ಒಂದು 5-6 ದಿವಸ ಬಿಡಿ, ನಿಮ್ಗೆ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ವೀಸಿಂಗ್ ಕಡಿಮೆ ಆಗುತ್ತೆ, ತಲೆನೋವು ಇದ್ರೆ ಕಡಿಮೆ ಆಗುತ್ತೆ, ಮಲಬದ್ಧತೆ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸೊ ಮತ್ತೆ ಮಾಡ್ಬೇಕು ಅಂತೇನಿಲ್ಲ. ಮತ್ತಿನ್ನೊಂಚೂರು ಇತ್ತು ಅಂತಂದ್ರೆ ಇನ್ನೊಂದ್ಸಲ ಮಾಡಿ. ಲಂಗ್ಸ್ ಡ್ರೈ ಆದಾಗ, ಮಸಲ್ಸ್ ಡ್ರೈ ಆದಾಗ ಆ ಡ್ರೈ ಹೀಟಿಂದ ಅದು ಡ್ರೈ ಹೀಟ್ ತಲೆಗೇರಿ ತಲೆನೋವು ಬಂದಿರುತ್ತೆ. ಆವಾಗ ಆ ರೀತಿ ಆಗಿರ್ತಕ್ಕಂಥ ತಲೆನೋವು ಕೂಡ ಕಡಿಮೆ ಆಗುತ್ತೆ. ಕಲ್ಲರ್ನಲ್ಲಿ ಹಚ್ಚಬೇಕು ಅಂತಂದ್ರೆ ಇನ್ನೊಂದು ಪಾಯಿಂಟ್ ಇದೆ, ಅದು ಬಲಗೈ ಕಿರುಬೆರಳು. ಬಲಗೈ ಕಿರುಬೆರಳಿನಲ್ಲಿ ಲಂಗ್ಸ್ ರಿಫ್ಲೆಕ್ಸ್, ಈ ತರ ಲಂಗ್ಸ್ ರಿಫ್ಲೆಕ್ಸಿಗೆ 2 ಡಾಟು ಪರ್ಪಲ್ ಕಲರ್ನಲ್ಲಿ 2 ಡಾಟ್ ಇಡಿ. ಇದು 2ರಿಂದ 4 ಗಂಟೆಗಳ ಇಟ್ಕೋಬಹುದು. ಇದನ್ನು ಅಷ್ಟೇ ಒಂದೆರಡು ದಿವಸ ಮಾಡಿ, ನಿಮ್ಮ ಸ್ಕಿನ್ ಮಾಯಿಶ್ಚರ್ ಆಗ್ತಾ ಬರುತ್ತೆ, ಲಂಗ್ಸು ಮಾಯಿಶ್ಚರ್ ಆಗುತ್ತೆ, ಅದ್ರ ಮೂಲಕ ಸ್ಕಿನ್ನು ಮಾಯಿಶ್ಚರ್ ಆಗುತ್ತೆ, ನಿಮ್ಗೆ ಇರ್ತಕ್ಕಂಥ ಎಲ್ಲ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ. ಇದರಲ್ಲಿ ಯಾವ್ದಾದ್ರು ಒಂದನ್ನು ಮಾಡ್ತಾ ಬನ್ನಿ, ಒಂದನ್ನು ಮಾಡಿ, ಎಲ್ಲದನ್ನು ಮಾಡ್ತಾ ಹೋಗ್ಬೇಡಿ, ಒಂದನ್ನು ಮಾಡಿ. ನಿಮ್ಗೆ ಯಾವ್ದಾದ್ರು ಒಂದೊಂದು ಒಂದು ವಿಧಾನದಲ್ಲಿ ನಿಮ್ಮ ಲಂಗ್ಸು ಡ್ರೈ ಆಗಿರ್ತಕ್ಕಂಥ ನಿಮ್ಮ ಲಂಗ್ಸು ತೇವಾಂಶದಿಂದ ಕುಡ್ಕೊಳ್ಳುತ್ತೆ, ವೆಟ್ಟಾಗತ್ತೆ, ಅದರಿಂದ ನಿಮ್ಮ ಸ್ಕಿನ್ ಕೂಡ ಮಾಯಿಶ್ಚರ್ ಆಗತ್ತೆ. ಆ ಸ್ಕಿನ್ ಡ್ರೈ ಆಗಿ ಬರ್ತಕ್ಕಂಥ ಕಾಯಿಲೆಗಳೆಲ್ಲ ವಾಸಿ ಆಗತ್ತೆ. ಬಿಳಿ ಚಿಬ್ಬಾಗಿರ್ಬೋದು, ಮತ್ತೆ ತಲೆನೋವು ಆಗಿರ್ಬೋದು, ಕತ್ತು ನೋವು ಆಗಿರ್ಬೋದು, ತುರಿಕೆಗಳಾಗಿರ್ಬೋದು, ಬ್ಲ್ಯಾಕ್ ಸ್ಪಾಟ್ಸ್ ಎಲ್ಲ ಇದ್ರೆ, ಬಂಗು ಇದ್ರೆ ಇವೆಲ್ಲಗಳು ಕ್ಲೀನ್ ಆಗ್ತಾ ಬರುತ್ತೆ. ಸ್ಕಿನ್ನು ಚೆನ್ನಾಗಿ ಹೊಳಿತಾ ಇರುತ್ತೆ.
ಇದನ್ನ ಉಪಯೋಗಿಸಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ. ಕಮೆಂಟ್ಸ್ ಮೂಲಕ ತಿಳಿಸಿ ನಿಮ್ಮ ಅನುಭವಗಳನ್ನ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.